ಎಲ್ಲರಿಗೂ ನಮಸ್ಕಾರ. ನಿಮ್ಮ ಚಾನೆಲ್ ಟೆಕ್ ಶಿರೇಟರ್ಗೆ ಸ್ವಾಗತ. ನಾನು ಕೌಶಿಕ್ ಶಿರಾಲಿ.
Every single day, I'm gonna make something great.
ಇವತ್ತು ಒಂದು ವೆರಿ ಇಂಟ್ರೆಸ್ಟಿಂಗ್ ಮತ್ತು ವೆರಿ ಇನ್ಫಾರ್ಮೇಟಿವ್ ವಿಡಿಯೋ ತಂದಿದ್ದೀನಿ. ಅದುವೇ ನಮ್ಮ ಮೊಬೈಲಲ್ಲಿರುವ ಅಥವಾ ಕನ್ಸ್ಯೂಮರ್ ಎಲೆಕ್ಟ್ರಾನಿಕ್ಸಲ್ಲಿ ಯೂಸ್ ಮಾಡುವಂತಹ ಫಿಂಗರ್ ಪ್ರಿಂಟ್ ಸೆನ್ಸರ್ ಹೇಗೆ ವರ್ಕ್ ಆಗುತ್ತೆ ಮತ್ತು ಯಾವ ಯಾವ ಬೇರೆ ಬೇರೆ ತರಹದ ಫಿಂಗರ್ ಪ್ರಿಂಟ್ ಸೆನ್ಸರ್ ಯೂಸ್ ಮಾಡ್ತಾರೆ ಅನ್ನೋದರ ಬಗ್ಗೆ. ಈಗ ಮೆಜಾರಿಟಿ ಎಲ್ಲ ಫೋನ್ಗಳಲ್ಲಿ ಫಿಂಗರ್ ಪ್ರಿಂಟ್ ಸೆನ್ಸರ್ ಸಿಗುತ್ತೆ, ಲ್ಯಾಪ್ಟಾಪ್ಗಳಲ್ಲಿ ಕೂಡ ಫಿಂಗರ್ ಪ್ರಿಂಟ್ ಸೆನ್ಸರ್ ಸಿಗುತ್ತೆ. ಅಷ್ಟೇ ಅಲ್ಲದೆ ಈಗ ರೇಷನ್ ಪಡೆಯಲು ಕೂಡ ಬಯೋಮೆಟ್ರಿಕ್ ಅಥೆಂಟಿಕೇಷನ್ ಆಗಬೇಕು, ಅದಕ್ಕೂ ಕೂಡ ಫಿಂಗರ್ ಪ್ರಿಂಟ್ ಸ್ಕ್ಯಾನರ್ ಬೇಕು. ಆದರೆ ನೀವು ಎಂದಾದರೂ ಯೋಚಿಸಿದ್ದೀರಾ ಇದು ಹೇಗೆ ಕೆಲಸ ಮಾಡುತ್ತದೆ ಅಂತ? ಇಲ್ಲವಾದಲ್ಲಿ ನಾನು ಹೇಳ್ತೇನೆ ಕೇಳಿ. ಎಲ್ಲದಕ್ಕಿಂತ ಮೊದಲು ಯಾವ ಬೇರೆ ಬೇರೆ ರೀತಿಯ ಫಿಂಗರ್ ಪ್ರಿಂಟ್ ಸ್ಕ್ಯಾನರ್ ಇದೆ ಅಂತ ತಿಳಿದುಕೊಳ್ಳೋಣ. ಬೇಸಿಕಲಿ ಮೂರು ತರಹದ ಫಿಂಗರ್ ಪ್ರಿಂಟ್ ಸ್ಕ್ಯಾನರನ್ನು ನಾವು ಕನ್ಸ್ಯೂಮರ್ ಎಲೆಕ್ಟ್ರಾನಿಕ್ಸಲ್ಲಿ ಯೂಸ್ ಮಾಡ್ತೇವೆ. ಒಂದು capacitive fingerprint scanner, optical fingerprint scanner ಮತ್ತು ಅಲ್ಟ್ರಾಸಾನಿಕ್ ಫಿಂಗರ್ ಪ್ರಿಂಟ್ ಸ್ಕ್ಯಾನರ್. ಇದನ್ನು ಬಿಟ್ಟು thermal fingerprint scanner, pressure sensing fingerprint scanner ಹೀಗೆ ಅನೇಕ ಫಿಂಗರ್ ಪ್ರಿಂಟ್ ಸ್ಕ್ಯಾನರ್ಗಳಿದೆ. ಬಟ್ ಇವೆಲ್ಲ ನಾವು ಕನ್ಸ್ಯೂಮರ್ ಎಲೆಕ್ಟ್ರಾನಿಕ್ಸಲ್ಲಿ ಯೂಸ್ ಮಾಡಲ್ಲ. ಸೊ ನಾನು ಇದರ ಬಗ್ಗೆ ಇವತ್ತು ಹೇಳ್ತಾ ಇಲ್ಲ. ಮೊದಲು ಕೆಪಾಸಿಟಿವ್ ಫಿಂಗರ್ ಪ್ರಿಂಟ್ ಸ್ಕ್ಯಾನರ್ ಹೇಗೆ ವರ್ಕ್ ಆಗುತ್ತೆ ಅಂತ ತಿಳಿದುಕೊಳ್ಳೋಣ. ಇದರಲ್ಲಿ ಸಣ್ಣ ಸಣ್ಣ ಕೆಪಾಸಿಟರ್ಸ್ಗಳು ಇರುತ್ತದೆ. ಕೆಪಾಸಿಟರ್ ಏನು ಅಂತ ನಮಗೆ ಗೊತ್ತಿಲ್ಲದಿದ್ದರೆ ಅಂದುಕೊಳ್ಳಿ ಇದೊಂದು ಎಲೆಕ್ಟ್ರಾನಿಕ್ ವಸ್ತು. ಇದಕ್ಕೆ ಎಲೆಕ್ಟ್ರಿಕ್ ಕರೆಂಟ್ ಪಾಸ್ ಮಾಡಿದಾಗ ಅದು ಚಾರ್ಜನ್ನು ಸ್ಟೋರ್ ಮಾಡಿಕೊಳ್ಳುತ್ತೆ. ಸೊ ಈ ತರಹದ ಸಣ್ಣ ಸಣ್ಣ ಕೆಪಾಸಿಟರ್ಸ್ಗಳನ್ನು ಸೆನ್ಸರಲ್ಲಿ ಇಟ್ಟಿರುತ್ತಾರೆ. ನೀವು ಯಾವಾಗ ನಿಮ್ಮ ಬೆರಳನ್ನು ಸೆನ್ಸರ್ ಮೇಲೆ ಇಡುತ್ತೀರಾ, ನಿಮ್ಮ ಬೆರಳಿನ ಯಾವ ಭಾಗ ಸೆನ್ಸರ್ಗೆ ತಾಗಿರುತ್ತದೆ ಆ ಕೆಪಾಸಿಟರ್ಸ್ಗಳು ಚಾರ್ಜ್ ಆಗುತ್ತದೆ ಮತ್ತು ಬೇರೆ ಕೆಪಾಸಿಟರ್ಸ್ಗಳು ಚಾರ್ಜ್ ಆಗುವುದಿಲ್ಲ. ಈಗ ನೀವು ಅನ್ಕೋಬೋದು ಬೆರಳಿಟ್ಟಾಗ ಬೆರಳಿನ ಎಲ್ಲ ಭಾಗ ಟಚ್ ಆಗುತ್ತಲ್ಲ ಅಂತ. ಇಲ್ಲ, ನಿಮ್ಮ ಬೆರಳನ್ನು ಸರಿಯಾಗಿ ನೋಡಿದರೆ ಫಿಂಗರ್ ಪ್ರಿಂಟಲ್ಲಿ ಉಬ್ಬು ತಗ್ಗುಗಳಿರುತ್ತದೆ. ಸೊ ಕೇವಲ ಫಿಂಗರ್ ಪ್ರಿಂಟ್ನ ಉಬ್ಬಿನ ಭಾಗ ಮಾತ್ರ ಕೆಪಾಸಿಟರ್ಸ್ನ ಚಾರ್ಜ್ ಮಾಡುತ್ತದೆ. ಸೊ ಹೀಗೆ ಚಾರ್ಜ್ ಆಗಿರೋ ಮತ್ತು ಚಾರ್ಜ್ ಆಗದಿರೋ ಕೆಪಾಸಿಟರ್ ಮೂಲಕ ನಿಮ್ಮ ಫಿಂಗರ್ ಪ್ರಿಂಟ್ನ ಒಂದು ಡಿಜಿಟಲ್ ಫೋಟೋವನ್ನು ಹಿಡಿದಿಟ್ಟುಕೊಳ್ಳಲಾಗುತ್ತದೆ. ಇದಾದ ಮೇಲೆ ನೀವು ಯಾವಾಗೆಲ್ಲ ಸೆನ್ಸರ್ ಮೇಲೆ ಬೆರಳಿಡುತ್ತೀರಾ ಆಗ ಆಲ್ರೆಡಿ ಸ್ಟೋರ್ ಆಗಿರೋ ಡಿಜಿಟಲ್ ಫೋಟೋ ಜೊತೆ ನಿಮ್ಮ ಬೆರಳಚ್ಚನ್ನು ಕಂಪೇರ್ ಮಾಡಲಾಗುತ್ತದೆ. ಎರಡು ಮ್ಯಾಚ್ ಆದರೆ ಫೋನ್ ಅನ್ಲಾಕ್ ಆಗುತ್ತದೆ, ಇಲ್ಲಾದರೆ ಎರರ್ ಮೆಸೇಜ್ ತೋರಿಸಲಾಗುತ್ತದೆ. ಸೊ ಇದು ಕೆಪಾಸಿಟಿವ್ ಫಿಂಗರ್ ಪ್ರಿಂಟ್ ಸ್ಕ್ಯಾನರ್ ವರ್ಕ್ ಆಗೋ ರೀತಿ. ಈಗ ಆಪ್ಟಿಕಲ್ ಫಿಂಗರ್ ಪ್ರಿಂಟ್ ಸ್ಕ್ಯಾನರ್ ಹೇಗೆ ವರ್ಕ್ ಆಗುತ್ತೆ ಅಂತ ತಿಳಿದುಕೊಳ್ಳೋಣ. ಇಲ್ಲಿ ಹೆಸರೇ ಹೇಳುವಂತೆ ಲೈಟ್ ಸೋರ್ಸನ್ನು ಯೂಸ್ ಮಾಡಲಾಗುತ್ತದೆ. ಇದು ಕ್ಯಾಮ್ರಾ ಥರ ಕೆಲಸ ಮಾಡುತ್ತದೆ. ಕ್ಯಾಮ್ರಾದಲ್ಲಿ ಹೇಗೆ ಬೆಳಕನ್ನು ಸೆರೆ ಹಿಡಿದು ಫೋಟೋ ತೆಗೆಯುತ್ತಾರೆ, ಹಾಗೆಯೇ ಆಪ್ಟಿಕಲ್ ಫಿಂಗರ್ ಪ್ರಿಂಟ್ ಸ್ಕ್ಯಾನರಲ್ಲಿ ಪ್ರಕಾಶಮಾನವಾದ ಬೆಳಕನ್ನು ಬಿಟ್ಟು ನಿಮ್ಮ ಬೆರಳಚ್ಚಿನ ಡಿಜಿಟಲ್ ಫೋಟೋವನ್ನು ಸೆರೆ ಹಿಡಿಯಲಾಗುತ್ತದೆ. ಹೀಗೆ ಸೆರೆ ಹಿಡಿದ ಫೋಟೋವನ್ನು ಮೊಬೈಲಲ್ಲಿ ಶೇಖರಿಸಿಡಲಾಗುತ್ತದೆ. ಹೀಗೆ ನೀವು ಪ್ರತಿ ಬಾರಿಯೂ ಸೆನ್ಸರ್ ಮೇಲೆ ಬೆರಳಿಟ್ಟಾಗ ಹಿಂದೆ ಶೇಖರಿಸಿಟ್ಟ ಫೋಟೋವಿನ ಜೊತೆಗೆ ಈಗ ತೆಗೆದ ಫೋಟೋ ಕಂಪೇರ್ ಮಾಡಲಾಗುತ್ತದೆ ಮತ್ತು ಎರಡೂ ಸೇಮ್ ಇದ್ದರೆ ಫೋನ್ ಅನ್ಲಾಕ್ ಆಗುತ್ತದೆ. ಇದು ಆಪ್ಟಿಕಲ್ ಫಿಂಗರ್ ಪ್ರಿಂಟ್ ಸ್ಕ್ಯಾನರ್ ವರ್ಕ್ ಆಗೋ ರೀತಿ.
ಈಗ ಬರುವ ಇನ್ ಡಿಸ್ಪ್ಲೇ Fingerprint Scanner ಮತ್ತು ನಿಮ್ಮ ಬಯೋಮೆಟ್ರಿಕ್ ಅಥೆಂಟಿಕೇಷನ್ಗೆ ಯೂಸ್ ಮಾಡುವಂತಹ Fingerprint Scanner ಎಲ್ಲವೂ ಕೂಡ ಇದೇ ಪ್ರಿನ್ಸಿಪಲ್ ಮೇಲೆ ವರ್ಕ್ ಆಗೋದು. ನೆಕ್ಸ್ಟ್ ಬರುವುದು ಅಲ್ಟ್ರಾಸಾನಿಕ್ Fingerprint Scanner. ಇಲ್ಲಿ ಹಿಂದೆ ನೋಡಿದ ಹಾಗೆ ಲೈಟ್ ಸೋರ್ಸನ್ನು ಯೂಸ್ ಮಾಡುವುದಿಲ್ಲ, ಬದಲಾಗಿ ಅಲ್ಟ್ರಾಸಾನಿಕ್ ಪಲ್ಸ್ ಅಂದರೆ ಹೈ ಪಿಚ್ ಸೌಂಡ್ ವೇವ್ ಅನ್ನು ಯೂಸ್ ಮಾಡಲಾಗುತ್ತೆ. ಇದನ್ನು ನಿಮ್ಮ ಬೆರಳಿನ ಕಡೆಗೆ ಕಳುಹಿಸಲಾಗುತ್ತೆ. ಹೀಗೆ ಕಳುಹಿಸಿದ ಅಲ್ಟ್ರಾಸಾನಿಕ್ ಪಲ್ಸ್ ನಿಮ್ಮ ಬೆರಳಿಗೆ ತಾಗಿ ರಿಫ್ಲೆಕ್ಟ್ ಆಗಿ ಅಲ್ಟ್ರಾಸಾನಿಕ್ ರಿಸೀವರ್ಗೆ ಬರುತ್ತದೆ. ನಿಮ್ಮ ಬೆರಳಿನ ಉಬ್ಬಿನ ಭಾಗಕ್ಕೆ ತಾಗಿದ ಪಲ್ಸ್ ರಿಫ್ಲೆಕ್ಟ್ ಆದರೆ ತಗ್ಗಿನ ಭಾಗಕ್ಕೆ ತಾಗಿದ ಪಲ್ಸ್ ರಿಫ್ಲೆಕ್ಟ್ ಆಗುವುದಿಲ್ಲ. ಈ ಡೇಟಾ ಮುಖಾಂತರ ನಿಮ್ಮ ಬೆರಳಚ್ಚಿನ ತ್ರೀ ಡಿ ಇಮೇಜ್ ಅನ್ನು ಕ್ರಿಯೇಟ್ ಮಾಡಿ ಸ್ಟೋರ್ ಮಾಡಲಾಗುತ್ತದೆ ಮತ್ತು ಪ್ರತಿ ಬಾರಿ ನೀವು ಬೆರಳಿಟ್ಟಾಗ ಮೊದಲು ಸ್ಟೋರ್ ಮಾಡಿದ ತ್ರೀ ಡಿ ಇಮೇಜ್ಗೆ ಈಗಿನ ತ್ರೀ ಡಿ ಇಮೇಜ್ ಕಂಪೇರ್ ಮಾಡಲಾಗುತ್ತದೆ. ಇದು ಆಪ್ಟಿಕಲ್ Fingerprint Scannerಗಿಂತ ಕಾಸ್ಟ್ಲಿ ಮತ್ತು ಅಡ್ವಾನ್ಸ್ಡ್ ಟೆಕ್ನಾಲಜಿ. ಇದನ್ನು ಕೇವಲ ಸ್ಯಾಮ್ಸಂಗ್ ಗ್ಯಾಲಕ್ಸಿ ಎಸ್ ಸೀರೀಸ್ ಮತ್ತು ನೋಟ್ ಸೀರೀಸ್ ಫೋನ್ಗಳಲ್ಲಿ ಯೂಸ್ ಮಾಡಲಾಗುತ್ತದೆ. ಇದು ಬೇರೆ ಬೇರೆ Fingerprint Scanner ಹೇಗೆ ವರ್ಕ್ ಆಗುತ್ತದೆ ಅನ್ನೋದರ ಬಗ್ಗೆ ಒಂದು ಚಿಕ್ಕ ವಿಡಿಯೋ. ಈ ವಿಡಿಯೋ ಇಷ್ಟ ಆದಲ್ಲಿ ವಿಡಿಯೋನ ಲೈಕ್ ಮಾಡಿ, ಚಾನೆಲ್ನ Subscribe ಮಾಡಿ ಮತ್ತು ಇತರರಿಗೆ ಶೇರ್ ಕೂಡ ಮಾಡಿ.